ಇವತ್ತು ಸ್ಟ್ರೈಕ್ನಲ್ಲಿ ಭಾಗಿಯಾದಂಥ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳುತ್ತಾ, ಅದರ ಜೊತೆಗೆ ಇವತ್ತು ಈಗಾಗಲೇ ಸಾಕಷ್ಟು ಏಮ್ಸ್ನ ಬಗ್ಗೆ ಮಾತನಾಡಿದ್ದು ನಮಗೆ ನಿಮಗೂ ಕೂಡ ತಿಳಿದಂಥ ವಿಷಯ. ಈಗ ಏಮ್ಸು ಇವತ್ತು ನಾವು ಇವತ್ತು 1000 ವರ್ಷ ಆದ್ರೂ, 1000 ದಿವಸ ಆದ್ರೂ ಅವರ ಗಮನಕ್ಕೆ ಇವತ್ತಿನವರೆಗೂ ಏಮ್ಸ್ ರಾಯಚೂರಿಗೆ ಕೊಡಬೇಕಂತಕ್ಕಂಥದ್ದು ಒಂದು ಎಳ್ಳಷ್ಟು ಕೂಡ ಅವರಲ್ಲಿ ಇಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತು ಹೇಳ್ತಾನಂದ್ರೆ, ಎಲ್ಲ ತರದ ಹೋರಾಟಗಳು ಇವು ಇಡೀ ಜಿಲ್ಲೆಯಾದ್ಯಂತ ಇವತ್ತು ರಾಯಚೂರಿನಲ್ಲಿ 1000 ದಿವಸ ಯಾವ ರೀತಿ ಹೋರಾಟ ಮಾಡಬೇಕು ಆ ರೀತಿ ಹೋರಾಟ ಮಾಡಿ, ಮತ್ತು ಅದ್ರ ಜೊತೆಗೆ ಇವತ್ತು ಸರ್ಕಾರಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಯಾವ ರೀತಿ ಏಮ್ಸ್ ಬೇಕಾದರೆ ನಿಯಮಗಳು ಏನು ಬೇಕು ಆ ನಿಯಮಗಳು ಷರತ್ತು ಪೂರೈಸುವಂತ ದೆಹಲಿಯಲ್ಲಿ ಹೇಳಿದರು ಕೂಡ ಅವರೇನಪ್ಪ ಅಂದ್ರೆ ಅದಕ್ಕೆ ಮೌನವಾಗಿ ಕುಂತು ಇದಕ್ಕೆ ಏಮ್ಸ್ ಕೊಡೋದಕ್ಕೆ ಒಪ್ಪದಂತ ಮಾತು ನೋಡಿದಾಗ ಇವತ್ತು ರಾಯಚೂರು ಜಿಲ್ಲೆಗೆ ಕೊಡೋದಿಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾರೆ. ಹಾಗಾಗಿ ಏನ್ ಮಾಡ್ತಕ್ಕಂಥ ಕೆಲಸ ಅವ್ರು ಕೇಳ್ಬೇಕಲ್ಲ. ನಾವ್ ಇವತ್ತಿನ ಡೆಲ್ಲಿಂದ ದಿವಸ 5 ಮಂದಿ 5 ಮಂದಿ ಕರ್ಕೊಂಡು, ನಾನು 10 ಮಂದಿ ಕರ್ಕೊಂಡು ಹೋಗಿ 20 ಮಂದಿ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಏನ್ ಮಾಡ್ತೇವೆ ಅವ್ರಿಗೆ? ನಮಗೆ ಒಂದ್ ದಿವಸ ಆದ್ರೆ ಅವ್ರು ನಮ್ಗೆ ಸಿಗೋದಿಲ್ಲ, 2 ದಿನ ಆದ್ರೆ ಸಿಗೋದಿಲ್ಲ. ಅಲ್ಲಿ ಕುಂತ್ಕೊಂಡ್ರೆ ಲಾಸ್ಟ್ ದಿವಸ ಯಾವ 60 ಮೇಲೆ ಫಂಕ್ಷನ್ಗೆ ಹೋಗಂತ ನಾವು ಹೇಳ್ತಾರೆ, ಏನೊಂದು ಅರ್ಜೆಂಟ್ ಮೀಟಿಂಗ್ ಹೋಗೋದು ಏನು ಹೇಳಿ ಆ ರೀತಿ ಹೇಳಿದಾಗ ಆ ಏಮ್ಸ್ ಹೆಂಗ್ ಬರ್ತದೆ? ಏಮ್ಸು ತರಬೇಕಾದರೆ ಎಂಥವ್ರು ಹೋಗ್ಬೇಕು, ಎಂಥವ್ರು ಮಾತಾಡ್ಬೇಕು, ಎಂಥ ರೀತಿ ಏನ್ ಮಾಡ್ಬೇಕಂತಕ್ಕಂಥವ್ರು ಹೋದಾಗ ಆ ಏಮ್ಸಿಗೆ ನಾವು ಕೈ ಹಾಕಕ್ಕೆ ಬರ್ತದೆ. ನಾವೆಲ್ಲರೂ ನೀವೆಲ್ಲರೂ ಇವತ್ತು ನಾವು ಕೂತೀವಲ್ಲ, ನಾವು ಇದೇ ರೀತಿ ಮಾಡೋದು. ಏಮ್ಸ್ ಕೊಡಂಗಲ್ಲ ಅಂದ್ರೆ ಸ್ಟ್ರೈಕಪ್ಪ. ಇವತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರು ಕಲ್ತಾರೆ, ಇನ್ನ ಹೆಚ್ಚಿನ ಜನರು ಎಲ್ಲ ಇಡೀ ನಮ್ಮ ಸಿರವಾರ ತಾಲೂಕದ ಜನರ ಕೆಲಸ ಬಂದ್ ಮಾಡಿಸಿ ಇವತ್ತು ಇಲ್ಲಿಗೆ ತರ ಕಷ್ಟಪಟ್ಟು ನಾನು ನಿಮ್ ಜೊತೆಗೆ ಬರ್ತೀನಿ, ಆ ಕೆಲಸ ಮಾಡ. ಆದರೆ ನಾವು ಹೋಗಿ ಏಮ್ಸ್ ತಗೊಂಡ್ಬರ್ತೀವಿ ನಾವು ಸಿರವಾರದಿಂದ ಹೋಗಿ ಅಂದ್ರೆ ಅದು ಎಂದಿಗೂ ಸಾಧ್ಯ ಆಗೋದು ಮಾತು. ಇದು ಏನು ಕೊಡಬೇಕಾದಂಥದ್ದು ಕೊಡಬೇಕಾಗಿದ್ರೆ ಎಲ್ಲ ನಮಗೆ ಕೊಡ್ತದ್ದು. ಸ್ವಲ್ಪ ಹೋರಾಟ ಮಾಡಿಲ್ಲ, ಸ್ವಲ್ಪ ಮಂದಿ ಹೇಳಿಲ್ಲ. ಇಡೀ ರಾಜ್ಯದ ಮುಖ್ಯಮಂತ್ರಿಗಳು 10 ಸಲ ಲೆಟರ್ ಬರೆದ್ರು. ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು 10 ಸಲ ಲೆಟರ್ ಕೇಂದ್ರಕ್ಕೆ ಬರೆದ್ರು, ಅದರ ಬಗ್ಗೆ ಚಕಾಂಶ ಉತ್ತರ ಬರೆದಿಲ್ಲ. ಅಂದಾಗ ಅರ್ಥ ನಾವು ನೀವು ಮಾಡ್ಕೋಬೇಕು.
ಬರೇ ಮಾತಾಡಿ ಅಲ್ಲಿ ಕುಂತು ಒಂದ್ 4 ತಾಸು ಮಾಡಿ ಹೋದ್ರೆ ಅದರ ಫಲ ಇಲ್ಲ. ಇದೇನಪ್ಪ ಅಂದ್ರೆ ಮಾಡ್ಬೇಕಂದ್ರೆ ಒಂದು ಉಗ್ರ ಹೋರಾಟ ಮಾಡೋದು, ಪೂರ ಉಗ್ರ ಹೋರಾಟ. ಅದಕ್ಕೆ ಏನು ಮನೆ ಹೊಲ ಮಕ್ಕಳು ತ್ಯಜಿಸಿ ಅದಕ್ಕೆ ಏನಪ್ಪ ಅಂದ್ರೆ ಉಗ್ರ ಹೋರಾಟ ಮಾಡೋದು. ನಾಮಕವಾಚ ಮನೆಗೆ ಸ್ನಾನ ಮಾಡಿ ನಾಷ್ಟ ಮಾಡಿ ಬಂದು ಇಲ್ಲಿ ಕೂತ್ರೆ ಆಗಲ್ಲ. ಆ ರೀತಿ ಧೈರ್ಯ ಧೈರ್ಯ ಇದ್ದಾಗ, ಛಲ ಇದ್ದಾಗ ಮಾತ್ರ ಆ AIIMS ನಮಗೆ ರಾಯಚೂರಿಗೆ ಬರಕ್ಕೆ ಸಾಧ್ಯ ಅಂತಕ್ಕಂಥ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಿರ್ಮಲ ಬೆಣ್ಣೆ ಹೇಳಿದ್ರು, ಇವತ್ತು ಟ್ರೈನ್ ಬಂದ್ ಮಾಡಬೇಕು, ಇವತ್ತು ಏನಪ್ಪ ಕೇಂದ್ರ ಸರ್ಕಾರದಿಂದ ನಡೀತಕ್ಕಂಥ ಸಂಸ್ಥೆಗಳು ಎಲ್ಲರಿಗೂ ಬಂದ್ ಮಾಡು, ಬಂದ್ ಮಾಡಿ ಎಷ್ಟೇ ಕಷ್ಟ ನಾವು ಒಳಗೆ ಬಂದರು, ಒದಿಸ್ಕೊಂಡ್ರು, ಬಡಿಸ್ಕೊಂಡ್ರು, ನಾವೇನಪ್ಪ ಆ ಕೆಲಸ ಮಾಡಿದಂಗೆ ಮಾತ್ರ ಅವರು ಏನಪ್ಪ ಅಂದ್ರೆ ಸ್ವಲ್ಪ ಕಣ್ಣು ತೆರ್ತಾರ. ಅವಾಗ ನಮ್ಮ ಲೀಡರ್ಗಳು ಕಣ್ಣು ತೆರೆದು ಅವಾಗ ಹೋಗ್ತಾರ, ಲೀಡರ್ಗಳ ಮಾತಿಗೆ ಅವರು ಸ್ಪಂದನೆ ಮಾಡ್ತಾರೆ. ಇಲ್ಲಿದ್ರೆ ಅವರು ಲೀಡರ್ಗಳು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರು ಕೇರ್ ಮಾಡ್ಲಾರ್ದಾಗ ನಮ್ಮ ನಿಮ್ಮಂಥವ್ರು ಏನು ಸುಮ್ಮನೆ ಹಂಪಯ್ಯನ ಕರ್ಕೊಂಡು ಹೋಗಿದ್ವಿ ಜನರಲ್.